ಬುಡಕ್ಕೆ ಬೆಂಕಿ ಬಿದ್ರೂನು ಬೀಡಿ ಹಚ್ಕೊಂಡ್ ಸೇತೀನಿ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಸೊ ಇವತ್ತು ಒಂದು ಜಾಗ ಬಂದಿದ್ದೀನಿ, ಯಾರನ್ನ ಅಂತಂದ್ರೆ ಮಿಸ್ಟರ್ ರಾಣಿನ ನೋಡಕ್ಕೆ. ಇವರು ಮಂಗಳ ಗ್ರಹದಿಂದ ಬಂದಿರುವಂತ ಹೀರೋಯಿನ್ ಅಂತೆ. ಸೊ ಅದಕ್ಕೋಸ್ಕರ ಅವ್ರನ್ನ ನೋಡಕ್ ಬಂದಿದ್ದೀನಿ. ಜೊತೆಗೆ ಸಿನಿಮಾ ಟು ಟೀಮ್ ಕೂಡ ಇವತ್ತು ನನ್ನ ಜೊತೆ ಇದೆ. ಫಸ್ಟ್ welcome ಮಾಡೋಣ ಅವ್ರನ್ನ. ಹಾಯ್, ನಮಸ್ತೆ ಎಲ್ಲರಿಗೂ. ಮಿಸ್ಟರ್ ಹಾಯ್, ನಮಸ್ತೆ ಸರ್,
ನಮಸ್ತೆ, ನಮಸ್ತೆ.
ನಮಸ್ಕಾರ.
ಹೇಗಿದ್ರೆ ಎಲ್ಲ?
ಆರಾಮು.
ಸೂಪರ್.
ಚೆನ್ನಾಗಿದೆ.
ನೀವು?
ನೀವು?
ಚೆನ್ನಾಗಿದ್ದೀನಿ, thank you so much. So ನಾನು ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ಬೇಕು, ಮುಖದಲ್ಲಿ ಇನ್ನೊಂದು ಸ್ವಲ್ಪ ಗ್ಲೋ ಬರಬೇಕು ಅಂತಂದ್ರೆ ರಾಣಿನ ನೋಡ್ಬೇಕು ಸರ್.
ರಾಣಿ ಅಲ್ಲಿದ್ದಾರಲ್ಲ ಪೋಸ್ಟರಲ್ಲಿ
ರಾಣಿ ಅಲ್ಲದೆ ಸರ್, ಪೋಸ್ಟಲ್ಲಿರೋ ರಾಣಿ ಇಲ್ಲಿ ಬರಬೇಕು ಅಂತ.
ಆ, ಇಲ್ಲಿ ಇಲ್ಲ,
ಬ್ರೋ,
ನೋಡಿ, ಇಲ್ಲಿ
ಎಲ್ಲರಿಗೂ ಅದೇ ಆಸೆ
ರಾಣಿ
ನಮ್ಮ ಆಟಲ್ಲಿ ಇಲ್ಲೇ ಇದೆ.
ನಮ್ಮ ಟಿ ಶರ್ಟ್ ಮೇಲೆ ಇದೆ ನೋಡಿ.
ನಿಮ್ಮ ಹಾರ್ಟಲ್ಲಿ ಇಟ್ಕೊಂಡ್ಬಿಟ್ರೆ ಸರ್ ರಾಣಿ.
ಅಲ್ಲ?
ಪೋಸ್ಟ್ ಹಿಂದೆ ಏನಾರ ಇದಾರ?
ಪೋಸ್ಟ್ ಹಿಂದೆ ಗೊತ್ತಿಲ್ಲ ಮೇಡಮ್, ನೀವೇ ರಾಣಿನಾ?
ಇಲ್ಲಿ ನೋಡಿ, ಇಲ್ಲೊಬ್ರು ಇಲ್ಲೊಬ್ರು ರಾಣಿ ಇದ್ದಾರೆ.
ಈ ರಾಣಿಯವರ ಅಲ್ಲ, ಈ ರಾಣಿಗೆ ಓಕೆ ಸರ್, ಅದು ಅವ್ರು ನೋಡೋದು
ಇಲ್ಲೊಬ್ರು ರಾಣಿ ಇದ್ದಾರೆ. ಆ ಆ ರಾಣಿ ಆ ರಾಣಿ ಸಿಗ್ಬೇಕು ಅಂದ್ರೆ ಫೆಬ್ರವರಿ ಏಳನೇ ತಾರೀಕು ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬರಬೇಕು, ಅಲ್ಲಿ ಸಿಗ್ತಾರೆ.
ಹ್ಮ್ ಹೌದು.
ಅಲ್ಲ ಸರ್, ಈಗ ಪರ್ಸನಲ್ ಮೀಟ್.
ಪರ್ಸ್ನಲ್ ಮೀಟು ಕಷ್ಟ. ನೀವು ಮೊದಲನೇ ಮಾತು ಹೇಳಿದ್ರಲ್ಲ, ಮಂಗಳ ಗ್ರಹದಿಂದ ಬಂದಿದ್ದಾರೆ ಅಂತ. ನಮ್ಮ ಡೈರೆಕ್ಟರ್ ಕುತ್ಕೊಂಡಿದ್ದಾರೆ, ಮಂಗಳ ಗ್ರಹದಿಂದ ಬಂದಿಲ್ಲ ಅವರು. ಆದ್ರೆ
ಮಂಗಳ, ನೀವು ಅವ್ರು ಬೇಕಂತಂದ್ರೆ ಈಗ ಮಂಗಳ ಗ್ರಹಕ್ಕೆ ಹೋಗ್ಬೇಕು. ನೀವು ಟ್ರೈಲರ್ ಅಲ್ಲಿ ನೋಡಿತ್ತಾನೆ ಮಂಗಳ ಗ್ರಹ, ಅದು ಮಂಗಳ ಗ್ರಹದಲ್ಲಿ ಸಿಗ್ತಾರೆ ಅಷ್ಟೇ.
ಹಾ, ಇವಾಗ ನಾನು ಭೂಮಿ ಬಿಟ್ಟು ಅಲ್ಲಿ ಹೋಗ್ಬೇಕು ಈ ಚಳಿಲಿ ಅಂತ ನೀವು.
ಅಲ್ಲೇ ಚಳಿ ಇರಲ್ಲ.
ಅಲ್ಲ ಸರ್, ಈಗ ಮಂಗಳ ಗ್ರಹದಿಂದ ಹೆಂಗ್ ಕರ್ಕೊಂಬಂದ್ರಿ? ಈಗ ನನಗೆ ನೋಡಕ್ ಸಿಗಲ್ವಾ?
ಅಲ್ಲಲ್ಲ, ನಾವು ಕರ್ಕೊಂಡ್ ಬಂದಿಲ್ಲ.
ಹ್ಮ್
ಈಗ ನನ್ನ ಮೂವಿ ಆದ್ಮೇಲೆ ನೋಡ್ಬಿಟ್ಟು ಅವರು ಅಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಆಕ್ಚುಲ್ ಆಗಿ ರಾಣಿನ. ಅದು ಪ್ರಾಬ್ಲಮ್ ಆಗ್ತಿರೋದು ಇವಾಗ.
ಹಂಗಂದ್ರೆ ಇಲ್ಲಿಲ್ಲ
ಅದೇ ಈಗ ಸೆವೆಂತ್ಗೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್ ಸರ್ ನಾನು ರಾಜ ಇದ್ದೀನಿ ಸರ್, ಸರ್ ನನ್ನ ಮಾತಾಡ್ಸಿ ಸರ್.
ಸರ್. ಏನ್ ಗೊತ್ತಾ,
ಅವ್ರು
ಹಾಂ
ಹುಡುಗ ಆಗಿ ಹುಡುಗನ ಮಾತಾಡ್ಸೋಕ್ಕಿಂತ ಹುಡುಗಿನ ಮಾತಾಡ್ಸೋದು ಒಂದು ಮಜಾ ಇರುತ್ತೆ ಸರ್. ಏನೋ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದೆ ನೋಡಿ ನಾವು.
ಅಲ್ಲ, ನೀವು ಪಕ್ಕದಲ್ಲಿ ಕೂತಿರೋ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಲ್ಲ ನೀವು ಅಂತ ಹೇಳ್ಬಿಟ್ಟು.
ಅಲ್ಲ, ರಾಣಿ ಚೆನ್ನಾಗಿದ್ರು ಅಂತ. Hi, how are you?
I'm not Rani, I'm Maharani.
Yes sir, ಅಂತೂ ನೀವು ರಾಣಿನ ತೋರಿಸ್ಲಿಲ್ಲ, ಫೆಬ್ರವರಿ ಸೆವೆನಿಗೆ ಬನ್ನಿ ಅಂತ ಹೇಳ್ತೀರಾ. ಲಿಟಲ್ ಡಿಸಪಾಯಿಂಟ್ ಆಯಿತು. But okay sir, cinema team ಅಂತ ಅಂದಾಗ ಸಿನಿಮಾ ಟೀಮ್ನ ಮಾತಾಡ್ಸ್ತೀನಿ ಆ್ಯಸ್ ಯೂಶುವಲ್ ನನ್ನ ಕೆಲಸ. ಹೇಗಿದೆ ಸರ್ Mr. Rani? ನನಗೆ ಒಂದು ಕನ್ಫ್ಯೂಷನ್ ಇದೆ, ಮಿಸ್ಟರ್ ರಾಜ ಅಂತ ಹೇಳೋದು ವಾಡಿಕೆ, ನಾವೆಲ್ಲ ಅದನ್ನೇ ತಾನೇ ಯೂಸ್ ಮಾಡೋದು.
ಹಾಂ ಕರೆಕ್ಟ್ ಕರೆಕ್ಟ್.
ನನಗೆ ಕನ್ಫ್ಯೂಸ್ ಆಗುತ್ತೆ, Mr. Rani ಇಲ್ಲ ನಾನೇ ನಾವು ತಪ್ಪಾಗಿ ಹೇಳ್ಬಿಟ್ನ ಅಂತ. ಅದಕ್ಕೆ ಒಂದ್ಸರಿ ನೋಡ್ಕೊಂಬಿಟ್ಟೆ, ಇಲ್ಲ Mr. Rani ಸರಿ ಇದೆ ಅಂತ. ಏನು Mr. Rani ನಿಮಗೆ ಕೇಳಲ್ಲ ಇಲ್ಲ ಬರ್ದಿರೋರಿಗೆ ಕೇಳಲ್ಲ?
ಮೊದಲು ಬರ್ದಿರೋರು ಕೇಳಿ ಸರ್.
ಅಲ್ಲ, ಈಗ ಏನಂತಂದ್ರೆ ಇದು ಕಾಮಿಡಿ ಜಾನರ್ ಅಲ್ವಾ?
ಹ್ಮ್
ಸೊ ಈಗ ಸಸ್ಪೆನ್ಸ್ ಇದ್ದಾಗ ನಾವು ಒಂದು ಮುಚ್ಚಿಟ್ಬಿಟ್ಟು ಅಥವಾ ಸೈಕೋ ಥ್ರಿಲ್ಲರ್ಸ್ ಅಥವಾ ಎನಿ ಥ್ರಿಲ್ಲರ್ಸ್ ಜಾನರ್ ಇದ್ದಾಗ ಅದ್ರ ಟೈಟಲ್ ಬೇರೆ ಥರ ಇಡಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಇದು ಕಾಮಿಡಿ ಆದ್ರಿಂದ ನಾವು ಕಾಮಿಡಿ ಯಾವಾಗಲೂ ನೀವು ರಿವೀಲ್ ಮಾಡಿದಷ್ಟು ಜಾಸ್ತಿ ಫನ್ ಇರುತ್ತೆ.
ಹ್ಮ್ ಹ್ಮ್ hmm
So it's not suspense. So ಟೈಟಲಲ್ಲೇ ಅದಿದ್ದಾಗ ಈ Mr. Rani ಅಂತಂದಾಗ ಸೊ ಯಾರೇ ಒಬ್ಬ ಕಾಮನ್ ಮ್ಯಾನ್ ಈಸಿಯಾಗಿ ಅವರು ಏನು ಇದು ಇರ್ಬೋದು ಅಂತ ಕ್ಯಾಚ್ ಮಾಡ್ತಾರೆ.
ಹ್ಮ್
ಆದರೂ ಕೂಡ ಆ್ಯಕ್ಚುಲಿ ನಾವು ಟೈಟಲ್ನ ಫಸ್ಟು ಲಾಂಚ್ ಮಾಡಿದ್ವಿ ಒಂದು ಸ್ಕಿಟ್ ಮೂಲಕ. ಅದಾದಮೇಲೆ ತುಂಬ ಪಬ್ಲಿಕ್ಗೆಲ್ಲ ಹೋಗಿ ನಮ್ಮದು ಪೋಸ್ಟರ್ ಸ್ವಲ್ಪ ಅವಾಗ ವೈರಲ್ ಆಗಿತ್ತು. ಅದನ್ನೆಲ್ಲ ತೋರ್ಸೋಕ್ಕೆ ಅಂತ ಹೋದಾಗ ಆದರೂ ಕೂಡ ಎಷ್ಟೊಂದು ಜನಕ್ಕೆ Mr. Rani ಅಂತಂದರೆ ಎಷ್ಟೊಂದು ಜನಕ್ಕೆ ಅರ್ಥನೇ ಆಗಲ್ಲ ಆ್ಯಕ್ಚುಲಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಎಷ್ಟು ಸಿಂಪಲ್ ಆಗಿ ಇಟ್ಟರೂ ಕೂಡ ಕಾಮನ್ ಇವ್ರಿಗೆ ಅದು ಗ್ರಹಿಸೋದು ಕಷ್ಟ.
ಹ್ಮ್ ಹ್ಮ್
ಸೊ ನಾನು ಅವಾಗ ಎಕ್ಸ್ಪ್ಲೈನ್ ಮಾಡ್ತಾ ಇದ್ವಲ್ಲ, Mr. Rani ಅಂತಂದ್ರೆ ಏನಿರ್ಬೋದು ಅಂತಂದ್ರೆ ಎಲ್ಲೋ ಕೆಲವ್ರಿಗೆ ಮಾತ್ರ ಅರ್ಥ ಆಗಿತ್ತು. ಆವಾಗ ಸ್ವಲ್ಪ ಸ್ಮೈಲ್, ಓ Mr. Rani ನ ಅಂದ್ರೆ ಹುಡ್ಗನ ಇದು. ಕೆಲವರು ಒಂಥರ ಅಂದ್ರೆ ಸಡನ್ ಆಗಿ ಅಷ್ಟು ಸು ಅರ್ಥ ಮಾಡ್ಕೊಳ್ಳಲ್ಲ ನಾವು ಅನ್ಕೊಂಡಂಗೆ.
ಹ್ಮ್ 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 ಹ್ಮ್
ಸೊ ನಾನು ಅನ್ಕೊಂಡಿದ್ದೆ ಇದೇ ಸಿಂಪಲ್ ಅಂತ, ಇದನ್ನು ಎಷ್ಟೊಂದು ಜನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಪಡ್ತಾ ಇದ್ರು.
ಹ್ಮ್ ಓಕೆ
ಸೊ
ಯಶವಂತ್, ಒಂದು ಸರಿ ಒಂದು ಸಿಂಪಲ್ ಆಗಿ
ಓಕೆ ಓಕೆ
ಹಾಂ
ಮಾಡೋಣ.
ಹಾಂ
Mr. Rani ಅಂದ್ರೆ ಸಿಂಪಲ್ ಸರ್. ನಾನು ಮಿಸ್ಟರು, ನಾನೇ ಸಿನಿಮಾದಲ್ಲಿ ರಾಣಿ, ಹಾಗಾಗಿ Mr.
ಹಾಂ
Rani ಸಿಂಪಲ್ ಸರ್.
ನೋಡಿ
ಹಂಗಾದ್ರೆ ಇವಾಗ ಆ ರಾಣಿ ಬರಲ್ಲ.
ಇಲ್ಲ sir, you going to be disappointed little more, but
so ಇದೇ ರಾಜ ಅಂಡ್ ಇದೇ ರಾಣಿ ಅಂತ. yeah
ನಂಗೆ ಅಷ್ಟು ಆಸೆ ಇದ್ರೆ ಒಂದು ಅರ್ಧ ಗಂಟೆ ಎರಡು ಅವರ್ ಟೈಮ್ ಬೇಕು.
yes.
ಸೀರೆ ಮೇಕಪ್ ಎಲ್ಲ ರೆಡಿ ಇದ್ರೆ ಕಾಣಿಸ್ಬೋದು, ತೋರಿಸ್ಬೋದು.
ಹಾ, ಎರಡು ಎರಡೂವರೆ ಗಂಟೆ ಕಾಲ ಪ್ಲಸ್ ಬಾಡಿ ಶೇಪ್ ಅದೆಲ್ಲ ಸೇರಿಸಿ ಒಂದು ಇನ್ನೊಂದು ಎರಡು ಅವರ್ ಆ್ಯಡ್ ಮಾಡಿ ಒಂದು ನಾಲ್ಕು ಗಂಟೆ ಕಾಲ ಟೈಮ್ ಕೊಟ್ಟರೆ ರಾಣಿ ಕರ್ಕೊಂಡ್ ಬರ್ಬೋದು ಸರ್.
ಬರ್ತೀರ ರಾಣಿ. ಓಕೆ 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 ಈ ರಾಣಿನ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಕ್ಕೆ ಇನ್ನ ಮಜಾ ಇರುತ್ತೆ ಹಂಗಾರೆ.
ಡೆಫಿನೆಟ್ಲಿ.
ಎಸ್ ಸರ್, ಈಗ ಈಗ ಮಿಸ್ಟರ್ ರಾಜನು ನೀವೇ, ಈಗ ರಾಣಿನೂ ನೀವೇ. ರಾಣಿ ಕೇಳ್ಬೇಕಾಗಿರೋ ಕ್ವಶನ್ಸ್ ನಾನು ನಿಮ್ಗೆ ಕೇಳೋದು, ಓಕೆ ಅಲ್ವಾ?
ಹಾ, ಕೇಳಿ ಕೇಳಿ.
ಈಗ ಒಬ್ಬ ಈಗ ನಾ ನಾನು ಒಬ್ಬ ಆಕ್ಟರ್ ಆಗ್ಬೇಕು ಅಂತಂದ್ರೆ ಓಕೆ ಈ ತರ ನಾನು ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ, ಏ ಒಂದು ಫೈಟ್ ಇರಬೇಕು, ಒಂದು ರೊಮ್ಯಾಂಟಿಕ್ ಸಾಂಗ್ ಇರ್ಬೇಕು, ಇದನ್ನೆಲ್ಲ ಒಂದಷ್ಟು ಎಕ್ಸ್ಪೆಕ್ಟ್ ಮಾಡ್ತೀನಿ. ಬಟ್ ಡೈರೆಕ್ಟರ್ ಬಂದು ಈ ತರ ಕತೆ ಇದೆ ಅಂತ ಹೇಳಿದಾಗ ನಾನು ಹುಡುಗಿ ಆಗಿ ಆಕ್ಟ್ ಮಾಡ್ಬೇಕು ಅಂತ ಅಂದಾಗ ಫಸ್ಟ್ ನಿಮ್ ತಲೆಯಲ್ಲಿ ಹೊಳೆದಿದ್ದೆ.
ನಿಮ್ಮ ಪ್ರಶ್ನೆಲ್ಲ ಉತ್ತರ ಇದೆ. ಹುಡುಗಿಯಾಗಿ ಆಕ್ಟಿಂಗ್ ಮಾಡಿದ್ರು ನೀವು ಹೇಳಿದ್ದೆಲ್ಲ ಇದೆ ಸಿನಿಮಾದಲ್ಲಿ.
ಹ್ಮ್
ಆಕ್ಷನ್ ಇದೆ, ಫೈಟ್ ಇದೆ, ರೊಮ್ಯಾನ್ಸ್ ಇದೆ.
ಹ್ಮ್ ಹ್ಮ್ ಇವ ಇವೆಲ್ಲ ನಮ್ಗೆ ಇಷ್ಟ ಆಗಿರೋ ಕಂಟೆಂಟ್ ಆದ್ರೆ that is challenge is ಹುಡುಗಿಯಾಗಿ ಅದೇ ತರ ಡ್ರೆಸ್ ಹಾಕೋಬೇಕು, ಆಮೇಲೆ ನೋಡೋರ್ಗು ನಾನು ಹುಡುಗಿ ತರನೇ ಕಾಣ್ಬೇಕು, ಹುಡುಗ ಆದ್ರೂ ಹುಡುಗಿ ತರನೇ ಕಾಣ್ಬೇಕು, ಅದು ಚಾಲೆಂಜು.
ಹಾ, ಡೆಫಿನೆಟ್, ಕರೆಕ್ಟ್ ಕರೆಕ್ಟ್. ಸೊ ಏನಕ್ಕೆ ಈ ನಾಲ್ಕು ಅಂಶನೂ ತುಂಬಾ ಇಂಪಾರ್ಟೆಂಟ್ ನಮ್ಮ ಸಿನಿಮಾಗೆ ಅಂತಂದ್ರೆ, ಈ ಸಿನಿಮಾ ಸೆಟ್ ಆಗಿರೋದೇ ಒಂದು ಸಿನಿಮಾ ಜಗತ್ತಿನಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಹಾತೊರ್ಕೊಂಡು ಒಂದು ಕನಸನ್ನ ಬೆನ್ನ ಹತ್ತಿ ಒಬ್ಬ ಆಕ್ಟರ್ ಆಗ್ಬೇಕು ಅಂತ ಇಷ್ಟಪಟ್ಟಿರ್ತಾನೆ.
ಹ್ಮ್
ಬಟ್ ಇವಾಗ ಎಲ್ಲಾರು ಈಸಿಯಾಗಿ ಆಗ್ಬಿಡತ್ತಾ?
ಹ್ಮ್
ನಮಗೆ ಗೊತ್ತು, ಸ್ಟ್ರಗ್ಲಿಂಗ್ ಆಗಬೇಕು, ಸ್ಟ್ರಗ್ಲಿಂಗ್ ಆದ್ಮೇಲೆ ಒಂದು ಹಂತಕ್ಕೆ ಸಕ್ಸಸ್ ಆಗಬೇಕು, ಸಕ್ಸಸ್ ಆದ್ಮೇಲೆ ಆ ಫೇಮ್ ಸಿಕ್ಕಿ ಆಮೇಲೆ ಅವರು ಸೂಪರ್ ಸ್ಟಾರ್ ಆಗಬೇಕು.
ಹ್ಮ್
ಇದಿಷ್ಟನ್ನು ಒಬ್ಬ ಹುಡುಗನಾಗಿ ಮಾಡಬೇಕು ಅಂತ ಆಸೆ ಪಟ್ಟು ಬಂದ ವ್ಯಕ್ತಿ ಹುಡುಗಿಯಾಗಿ ಅದನ್ನೆಲ್ಲ ಅಚೀವ್ ಮಾಡ್ಬಿಡ್ತಾನೆ.
ಹ್ಮ್ ಹ್ಮ್
ಅವಾಗ ಏನಾಗಬಹುದು ಅನ್ನೋದೇ ಸಿನಿಮಾ.
ಹಾ
ಸೊ ಅದಷ್ಟು ಇವಾಗ ನನ್ನ ಜೀವನದಲ್ಲಿ ಒಂದು ಹಂತದಲ್ಲಿ ಆಗಿದೆ ಅಂತ ನನ್ಗೆ ಆಸೆ ಇದೆ.
ಹ್ಮ್
ಅಂದರೆ ಆ್ಯಕ್ಟರ್ ಆಗಿ ನಾನು ಕೆಲಸ ಮಾಡಿದ್ದೀನಿ, ಡೆಫಿನೆಟ್ಲಿ ಇದು ಸಕ್ಸಸ್ ಆಗಲಿ ಅಂತ ನಮ್ಗೆಲ್ಲರಿಗೂ ಆಸೆ ಇದೆ.
ಹ್ಮ್ ಹ್ಮ್
ಸೂಪರ್ ಸ್ಟಾರ್ಡಮ್ ಅದರ್ವೈಸ್ ಅದು ನೋಡೋಣ.
ಹ್ಮ್
ಬಟ್ ಡೆಫಿನೆಟ್ಲಿ ನಾವು we have done a very heartful job of the film.
Hmm hmm
So ನೀವು ನೋಡಿದಾಗ ಖಂಡಿತ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ನಿಮ್ಮಲ್ಲಿ ನಗು ಮೂಡುತ್ತೆ ಅಂತ ನಂಗೆ ಆಸೆ ಇದೆ.
ಹ್ಮ್ ಎಸ್, ಸೂಪರ್. ಆಮೇಲೆ ಈಗ ಮೇಡಮ್ ಹತ್ರ ಬಂದ್ಬಿಡ್ತೀನಿ. ಮೇಡಮ್ ಹೇಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಒಂದಷ್ಟು ಸಿನಿಮಾ ಪ್ರಮೋಷನಲ್ಲಿ ನಾವು ನೋಡ್ತಾ ಇರ್ತೀವಿ, ಬೇರೆ ಲ್ಯಾಂಗ್ವೇಜ್ ಇಂದ ಬೇರೆ ಯಾರಾದ್ರೂ ಬಂದ್ರೆ ಸೊ ಪ್ರಮೋಷನಲ್ ಅಷ್ಟು ಇರ್ತಾ ಇರ್ಲಿಲ್ಲ, ಬಟ್ ಇವರು ಪ್ರಮೋಷನ್ಗೆ ಬಂದಿರೋದು ಖುಷಿ ಆಗ್ತಾ ಇದೆ. ಹೇಗಿತ್ತು madam cinema Mister Rani Miss Rani ಕೇಳ್ಬೇಕೀಗ.
I think Super movie, ತುಂಬ entertaining and I think good comedy is very less nowadays, very less in any language, be it Kannada, Tamil, Malayalam, Hindi.
ಹ್ಮ್ hmm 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 hmm
Very few good comedy films have come, and it's a long time.
hmm
Everyone loves comedy. My favorite genre is comedy.
Okay.
So I think Mister Rani is going to give that entertainment.
ಈಗ Mr. Rani ಮೇಲೆ ನಿಮ್ಗೆ ಹೆಂಗ್ ಲವ್ ಆಗುತ್ತೆ ಅಂತ?
Mister Raja ಮೇಲೆ ಲವ್ ಆಗುತ್ತೆ, ರಾಣಿ ಮೇಲೆ ರಾಣಿ ಮೇಲೆ ಹೇಟ್, ರಾಜ ಮೇಲೆ ಲವ್.
ರಾಜ ಮೇಲೆ ಆಗುತ್ತೆ.
ನೋಡಿದ್ರ, ಅವ್ರು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ರು, ರಾಣಿ ಮೇಲೆ ಹೇಟ್ ಅಂತ ಹೇಳಿದ್ರು. ಸೊ ಸಿನಿಮಾ ಕಥೆನಲ್ಲಿ she is the super star. You talk about that, no?
Hmm hmm hmm
Hmm. So after uh, Rani's entry, so Rani becomes very famous.
hmm Hmm
So it's it's natural, no? Your jealousy will come, right?
jealous.
Because you are going down, the other person is coming up, and uh, she'll go down to like very bad, no?
hmm
Hmm
The this thing. So yeah, so that that competition. So some natural elements are there.
Hmm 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 hmm
What happens uh, and all that. At the same time, she has innocence and uh, you know, she's a nice person.
Hmm
But uh, career gets destroyed because of Rani.
Hmm
And who is Rani?
So ಇವರಿಬ್ಬರು ಪ್ರೀತಿಯ ಥ್ರೆಡ್ ಒಂದು ನಡೀತಾ ಇರುತ್ತೆ.
ಹಾ ಹಾ
ಹಾಗೆ ನಂದು ಮತ್ತೆ ಮಂಜ ಕ್ಯಾರೆಕ್ಟರು ಆತ್ಮೀಯವಾದ ಗೆಳೆಯ.
ಹ್ಮ್ ಹ್ಮ್
ಈ ಇಂಡಸ್ಟ್ರಿಗೆ ಬರೋವಾಗೆಲ್ಲ ಅದೊಂದು ನಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಈ ಥರ ಇನ್ಸೆಕ್ಯೂರ್ ಇಂಡಸ್ಟ್ರಿಗೆ ಕಾಲಿಟ್ಟಾಗ ಯಾರವ್ರ ಜೊತೆಗಿರ್ಬೇಕು, ನಮ್ಮ ಬೆನ್ ತಟ್ಟೋರಾಗ್ಲಿ ಅಥವಾ ನಮ್ಮನ್ನ ಸಾಂತ್ವನ ಹೇಳೋರಾಗ್ಲಿ.
ಹ್ಮ್ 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 ಹ್ಮ್
ಅಂಥ ಸೂಪರ್ ಕ್ಯಾರೆಕ್ಟರು ಮಂಜ ಪ್ಲೇ ಮಾಡಿದ್ದಾರೆ.
ಅಂದ್ರೆ ಬಂಡು ಧೈರ್ಯ, ಏನ್ ನಾವೇನಿಲ್ಲ ಅದ್ರಲ್ಲಿ ಈ ಕ್ಯಾರೆಕ್ಟರ್ ಅಲ್ಲಿ, ಏ ಏನಾಗಲ್ಲ ಬಾರ ಮಾಡ ಅಂತ ಆ ತರ ಧೈರ್ಯ ತುಂಬೋದು.
ಹ್ಮ್ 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 ಧೈರ್ಯ ತುಂಬದ್ ಓಕೆ, ಆ ಧೈರ್ಯಕ್ಕೆ ಎಷ್ಟ್ ಚೆನ್ನಾಗಿ ಜೊತೆಲಿ ನಿಂತ್ಕೋತೀರಾ ಅಂತ. ಅವ್ರನ್ನೇನೋ ಅಟ್ಯಾಕ್ ಮಾಡಕ್ ಬಂದಾಗ ಏ ಅನ್ಬಿಟ್ಟು ಅದೇನೋ ಟ್ರೈಲರ್ ಅಲ್ಲಿ ನೋಡ್ದೆ ನಾನು ಆಕ್ಚುಲಿ.
ಹಾ, ಅದವ್ರ ಇಮ್ಯಾಜಿನೇಷನ್. ಇಷ್ಟೆಲ್ಲ ಮಾಡ್ಬೋದು ನಂಬಿಕೆ ಇಲ್ಲ ಅಂತ ಮೋಟಿವೇಶನ್ ಮಾಡೋ ಅನ್ಕೊಂಡ್ರೆ ಒಂದ್ ಸ್ವಲ್ಪ ಡೌಟು ಅಂತ ಆ ಥರದ್ದು.
ಹ್ಮ್ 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 ಸರ್, ಈಗ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಒಂದಷ್ಟು ಫ್ರೆಂಡ್ ಸರ್ಕಲ್ ಅಲ್ಲಿ ಒಬ್ಬ ಜೊತೆಲಿರುವಂತ ಗೆಳೆಯರು ಇರ್ತಾರೆ, ಅದ್ರಲ್ಲಿ ಮನೆ ಹಾಳು ಮಾಡೋ ಗೆಳೆಯ ಇರ್ತಾನೆ.
ಹ್ಮ್ ಹೌದು,
ಆ ತರ ಏನಾದ್ರೂ ಇದೆಯಾ ಇಲ್ಲ?
ಮನೆ ಹಾಳು ಮಾಡಿದವನು, ಮನೆ ಕಟ್ಟದವನು ಎಲ್ಲ ಅವನೇ.
ಆ ನಾನು ಆಕ್ಚುಲಿ ಉದ್ಧಾರ ಮಾಡಕ್ಕೆ ಇರತ್ತೆ ಕ್ಯಾರೆಕ್ಟರ್. ಈ ರಾಜ ಸ್ವಲ್ಪ ಮನೆಯಲ್ಲಿ ಮಾಡ್ದ ಅಂತ ಅನ್ಕೋತಾ ಇರ್ತಾನೆ, ಬಟ್ ತುಂಬಾ ಪ್ರೊಟೆಕ್ಟಿವ್ ಆಗಿ ಕಾಪಾಡೋದು ನಾನೇ ರಾಣಿನ.
ಓಕೆ ಓಕೆ ಅಲ್ಲ, ಈಗ ನನ್ ಜೊತೆ ಒಬ್ಬ ಓಕೆ ಒಬ್ಬ ಒಂದು ಹುಡುಗ ಚಿಕ್ಕ ವಯಸ್ಸಿನ ಒಬ್ಬ ಫ್ರೆಂಡ್, ಸೊ ಹುಡುಗಿಯಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದಾನೆ ಅಂತ ಅಂದಾಗ ನಿಮ್ಗೆ ಹೆಂಗ್ ಅನ್ಸುತ್ತೆ ಆ ಫೀಲ್? ಹುಡುಗಾಗ್ ನೋಡ್ದಾಗ ಹೆಂಗಿರುತ್ತೆ, ಅದೇ ಹುಡುಗಿಯಾಗಿ ನೋಡ್ದಾಗ ಹೆಂಗಿರುತ್ತೆ?
ಅದೇ ಸ್ವಲ್ಪ ಖುಷಿ ಆಗತ್ತೆ, ಯಾಕಂದ್ರೆ ಹುಡುಗಿಯಾಗಿ ನೋಡೋದು ಖುಷಿ ಆಗತ್ತೆ.
ಯಾವ್ದ್ರ ಹುಡುಗ ನೋಡ್ದಾಗ ಹುಡುಗಿಯಾಗಿ ನೋಡ ಏನಕ್ಕೆ?
ಯಾಕಂದ್ರೆ ನನ್ನ ಫ್ರೆಂಡ್ ಇಷ್ಟು ದಿನ ಈ ತರ ಇದ್ದದ್ದು ಈ ತರ ಫಿಗರ್ ಆಗ್ಬಿಟ್ನಲ್ಲಪ್ಪ ಅಂತ ಖುಷಿ ಆಗತ್ತೆ. ಆಮೇಲೆ ನಾನೇ ಅವನ್ನ ಫಿಗರ್ ಮಾಡೋದು ರಾಜನ್ನ, ಯಾಕಂದ್ರೆ ರಾಜನ್ನ ಬಂಟ ನಾನು, ರಾಣಿಗೆ ನೆಂಟ ಅಂತ ಎರಡು ಮ್ಯಾನೇಜ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಅಂದ್ರೆ ನನ್ನ ಇವ್ ನಂಬ್ಲೇಬೇಕು ಆ ಕ್ಯಾರೆಕ್ಟರ್, ಯಾಕಂದ್ರೆ ನಮ್ಮ ಮನೆಗೆ ಬಂದು ನನ್ನ ಕೆಲಸದಲ್ಲಿ ನನ್ನ ದುಡ್ಡಲ್ಲಿ ಇರ್ತಾನೆ, ಆಪರ್ಚುನಿಟಿ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಈ ತರ ಸಿಕ್ಕಿದಾಗ ಫಸ್ಟ್ ಖುಷಿ ಪಡೋದು ನಾನಲ್ವಾ, ಅದ್ರಲ್ಲಿ ಬೇರೆ ಫಿಗರ್ ಆಗಿ ಕಾಣ್ತಾನೆ. ಆ ಫುಲ್ ರಿಚ್ನೆಸ್ ಅಂದ್ರೆ ಹಿಂಗಿದ್ದ ಹಿಂಗಾದ ಅಂತ ಅವನ್ಕಿಂತ ಜಾಸ್ತಿ ಲಾಭ ತಗೊಂಡಿದ್ದೆ ನಾನು.
ಹ್ಮ್ ಓಕೆ ಓಕೆ ಒಟ್ಟು ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹ ಈಗ ಫಾರ್ ಎಕ್ಸಾಂಪಲ್ ಹೆಂಗಾಗುತ್ತೆ ಅಂತಂದ್ರೆ, ಒಂದು ನೀವು ಪ್ರೊಟೆಕ್ಟ್ ಮಾಡಬೇಕು ಅಂತ ಇರ್ತೀರ.
ಹ್ಮ್
ಈ ಹೀರೋಯಿನ್ ಅಂತ ಅಂದ್ರೆ ಸಿಕ್ಕಾಪಟ್ಟೆ ಜನ ಕಣ್ಣಾಕ್ತಾ ಇರ್ತಾರೆ. ನೀವು ಯಾವ ತರ ಪ್ರೊಟೆಕ್ಟ್ ಮಾಡ್ತೀರ ಅಂತ?
ಅಯ್ಯೋ, ಗ್ಯಾಪ್ ಗ್ಯಾಪ್ ಅಲ್ಲಿ ಸೊಂಟ ಎಲ್ಲ ಗಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದು ಜಾಸ್ತಿ ಇದೆ, ಎಷ್ಟು ಅಂತ ನೋಡೋದು ನಮಗೂ ಒಂದ್ ಸ್ವಲ್ಪ ಇದಿದೆ, ನೋಡು ನೋಡಷ್ಟು ಅದೆಲ್ಲ ಸೀನ್ ಎಲ್ಲ ಇದೆ.
ಹ್ಮ್
ಅಂದ್ರೂ ಆದಷ್ಟು ಏನೇ ಏನೇ ದುಃಖ, ಬಟ್ ದುಃಖ ನೋವು ಏನೇ ಆದ್ರೂ ಫಸ್ಟ್ ನನಗೆ ಬಂದೇ ಹೋಗೋದು.
ಹ್ಮ್
ಯಾಕಂದ್ರೆ ನಾನು ಅನುಭವಿಸಿ ಕೊಡ್ಬೇಕು, ಆ ಥರದ್ದೊಂದು ಕ್ಯಾರೆಕ್ಟರ್.
ಓ ನೈಸ್.
ಅಂಡ್ ಇವಾಗ ಇವ್ರು ಹೇಳಿದ್ರಲ್ಲ, ಈ ಸೊಂಟ ಗಿಂಡ್ಬಿಟ್ಟು ಹೋಗ್ತಾರೆ, ಇದೆಲ್ಲ ಆಗೋದು ಕಾಕ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಮಧು ಸರ್ ಆಕ್ಟಿಂಗ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಆ ಕ್ಯಾರೆಕ್ಟ್ರು ಸಿನಿಮಾ ಒಳಗೂ ಡೈರೆಕ್ಟ್ರು, ಹೊರಗೂ ಇವರೇ ನಮ್ಮ ಡೈರೆಕ್ಟ್ರು.
ಓಕೆ.
ಸೊ ಹೊರಗಡೆನೂ ಕ್ವಾಟ್ಲೆ ಕೊಟ್ಟಿದ್ದೀವಿ ಪಾಪ, ಒಳಗಡೆನೂ ಕ್ವಾಟ್ಲೆ ಕೊಟ್ಟಿದ್ದೀವಿ ಸರ್ಗೆ.
ಸೊ ಇವರೇ ಕ್ಯಾರೆಕ್ಟರ್ ಪ್ಲೇ ಮಾಡಿರೋದು? ಹಾಂ, ಓಕೆ.
ಅವರೇ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ. ಆ್ಯಂಡ್ ಆ ರಿಲೇಶನ್ಶಿಪ್ ಅಲ್ಲಿ ಇನ್ನೊಂದು ಥ್ರೆಡ್ ಓಪನ್ ಆಗುತ್ತೆ ಕಾಕನ ಕ್ಯಾರೆಕ್ಟರ್ ಬಗ್ಗೆ.
ಹ್ಞೂ ಹ್ಞೂ ಆಡಿಷನ್ ಡ್ರೆಸ್ ಹಾಕ್ಸಿದ್ರ ಅವ್ರಿಗೆ?
ಪಕ್ಕ ಎಲ್ಲರಿಗೂ ಎಲ್ಲ ಇದೆ ನಮ್ಮ ಹತ್ರ.
ಈ ಸರ್ ಏನು ಡ್ರೆಸ್ ಹಾಕಿದ್ರಿ ಸರ್ ಆಡಿಷನ್?
ಆಡಿಷನ್ಗೂ ಡ್ರೆಸ್ ಹಾಕಿದ್ವಿ ನಾವು.
ಅದು ಏನು ಡ್ರೆಸ್ ಹಾಕಿದ್ರಿ sir?
Red color dress.
No no that was for the
I even I
ರೆಡ್ಡಲ್ಲ,
second audition. First one ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆ್ಯಕ್ಚುಲಿ ಇವಾಗ ರಿವೀಲ್ ಮಾಡಿದ್ದೀವಿ ಆ ಲುಕ್ಕು, ನೀವು ಅಲ್ಲೇ ಹೋಗಿ ನೋಡಿದ್ರೆ ಚಂದ ಅದನ್ನ ಮಾತಾಡೋಕ್ಕಿಂತ.
uh,
ಹಂಗೆ.
ಬಟ್ ಅವ್ರು ಹೇಳ್ದಂಗೆ ಅವಾಗ ನನ್ನ ವೆಯ್ಟ್ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ನಾವೆಲ್ಲ ಮಾತಾಡಿದ್ವಿ, ಆಮೇಲೆ ಸರಿ ಸರ್ ಓಕೆ ಅಂತ ನಾನು ಹೊರಟೆ. ಅಬೌಟ್ ಒನ್ ಮಂತ್ ತಿಂಗಳ ಸರ್, ಒಂದು ತಿಂಗಳ ಆದಮೇಲೆ I met them again.
ಹ್ಮ್ ಒಂದು ಒಂದು ತಿಂಗಳು ಎರಡು ತಿಂಗಳು. ಹ್ಮ್ ಹದಿನೈದು ಕೆ ಜಿ ಕಮ್ಮಿ ಆಗಿದ್ರು ಇವರು ಆ ರೋಲ್ಗೆ.
ಹ್ಮ್ ಹ್ಮ್ ವಾ, ಅದಾದ್ಮೇಲೆ
ಅದಾದ
ಹಾ, ಹದಿನೈದು ಕೆ ಜಿ ಆ ರೋಲ್ ಕಮ್ಮಿ ಆಗಿ ಆಮೇಲೆ ನಾವು ಇವ್ರನ್ನ ಕಾಸ್ಟ್ ಮಾಡಿದ್ವಿ.
ಹಾಂ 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 ಹಾಂ
ನಾವು ಅವ್ರಿಗೆ ಹೇಳಿದ್ವಿ, ಸರ್ ಇದು ಬೇಗ ಮುಗ್ದೋಗುತ್ತೆ ಸಿನಿಮಾ, ಏನು ತಲೆ ಕೆಡಿಸ್ಕೋಬೇಡಿ.
ಹ್ಮ್
ಅವು ಹದಿನೈದು ಕೆ ಜಿ ಹೆಂಗ್ ಕಮ್ಮಿ ಆದ್ರು ಅಂದ್ರೆ ಬರೀ ಒಂದೊತ್ತು ಊಟ ಮಾಡ್ತಾ ಇದ್ವಿ, ಸಿಂಗಲ್ ಮೀಲ್.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಲ್ಲಾಂದ್ರೆ ಅದು ಹೆಂಗ್ ಸ ಅಷ್ಟು ಸಡನ್ ಆಗಿ ಆಗಲ್ವಲ್ಲ ಹದಿನೈದು ಕೆ ಜಿ. ಸೊ ಅಷ್ಟು ಡೆಡಿಕೇಶನ್ ತೋರಿಸಿದ್ರು. ಅದಾದ್ಮೇಲೆ ಆಯ್ತು ಸರ್ ಸ್ಟಾರ್ಟ್ ಮಾಡೋಣ, ಬೇಗ ಮುಗಿಸ್ಬಿಡೋಣ ಅಂತ. ಆಮೇಲೆ ಶೂಟಿಂಗ್ ಮುಗಿಯೋಕ್ಕೆ ಒಂದೂವರೆ ವರ್ಷ ಆಯಿತು. ಆ ಒಂದೂವರೆ ವರ್ಷ ಒಂದೇ ಮೀಲಲ್ಲಿ ಇದ್ರು.
ಹೌದಾ ಸರ್?
ಅಂದರೆ I think ಈ ಥರ ಕ್ಯಾರೆಕ್ಟರ್ ಸಿಗೋದೇ it's very rare.
Correct. And ನಮಗೂ ಕೂಡ ಬಟ್ ಒಂದು ಚಾಲೆಂಜ್ ಅದು ಆರ್ಟಿಸ್ಟ್.
So ಆ ಕ್ಯಾರೆಕ್ಟರ್ ಸಿಕ್ಕಾಗ Exactly right. And ನಾವೆಲ್ಲ ಸ್ವಲ್ಪ ಈ ಥಿಯೇಟ್ರ್ ಮಾಡ್ಕೊಂಡು ಬಂದಿರೋದು ಸ್ವಲ್ಪ ಭಂಡತನ ಮೊಂಡತನ ಎರಡೂ ಇರುತ್ತೆ ನಮಗೆ. ಆ್ಯಂಡ್ ಮಧು ಸರ್ ಥಿಯೇಟ್ರ್ ಮಾಡ್ಕೊಂಡ್ ಬಂದವರು, ವತ್ಸಾನು ಥಿಯೇಟ್ರ್ ಮಾಡ್ಕೊಂಡ್ ಬಂದವರು. ಸೊ ನಾವೆಲ್ಲ ಸ್ವಲ್ಪ ಓಕೆ, ನನಗೆ ಸಣ್ಣ ಆಗಬೇಕು ಅಂತಿದ್ರೆ ಅವ್ನಿಗೆ ಮೇಂಟೈನ್ ಮಾಡಬೇಕು ಅಂತ ಇತ್ತು.
ಇಷ್ಟೇ
ಅದೇ ಕಷ್ಟ
ಹಾಂ, ಅಷ್ಟೇ ಮೇಂಟೈನ್ ಮಾಡಬೇಕು ಅವನು ಅಂತ.
ಇಷ್ಟೇ ಮೇಂಟೈನ್ ಮಾಡಬೇಕು ಅಂತ.
ಸೊ ಇಬ್ಬರು ಒಂದು ಚಾಲೆಂಜಲ್ಲಿ ಇದ್ವಿ ನಾವು.
ಓಕೆ.
ಆ್ಯಂಡ್ ಆಬ್ವಿಯಸ್ಲಿ
ಇವರು ತಿಂತಾ ಇದ್ರು, ನೀವು ತಿಂತಾ ಇರ್ಲಿಲ್ಲ.
ಅಲ್ಲ. ಒಂದ್ ಮೀಲ್ ಎಡೆ, ನಾನು ಒಂದ್ ಮೀಲ್ ಎಡೆ every four hours.
Four hour. Okay,
And ನಮ್ಮೆಲ್ಲರ ಮಧ್ಯೆ ಇವರು obviously perfectly maintained, so no problem at all.
maintain ಮಾಡಲೇಬೇಕು. ಹಾಂ ಹಾಂ
So ಆ ಒನ್ ಮೀಲಲ್ಲಿ ಇರಬೇಕಾಯ್ತು ಆ ಟೈಮಲ್ಲಿ.
ನೀವು ಪರ್ ಡೇ ಎಷ್ಟು ಮೀಲ್ ತಿಂತಾ ಇದ್ರಿ? ಈಗ ತಾನೇ ಹೇಳಿದ್ರು ಬರೀ Single idli ಅಂತ ಅಷ್ಟೇನಾ?
three, four.
ಅದೇ ಥರ three four Meals ಎಲ್ಲ.
No, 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 no. That was a joke. Uh, because that is because no time today. <laughs> Uh, Norm- normally, at least four, five meals.
Four five meals per day.
Yeah, yeah. Every time I'm hungry, I'll eat.
Okay, super.
If I'm not hungry, I don't eat.
ಅಷ್ಟೇ.
In between burgers pizza ಅದೆಲ್ಲ ಬೇರೆ, ಅದು ಬೇರೆ.
ಅದು ಬೇ ಅದು ಬಿಟ್ಟು ಅದು ಬಿಟ್ಟು ಹೇಳ್ತಾ ಇರೋದು. ಸೂಪರ್. ಸೊ ಅಲ್ಲಿಗೆ ಆಗೋಯ್ತು, ರಿಲೇಟೆಡ್ ನಿಮ್ ಥರನೇ ಆಗೋಯ್ತಲ್ಲ.
ಶೂಟಿಂಗ್ ಟೈಮಲ್ಲಿ ಜಾಸ್ತಿ.
ಹಾ,
More hunger.
ಎಸ್ ಸರ್, ಆಮೇಲೆ ಹೇಳ್ತಾರೆ ಹದಿನೈದು ಕೆಜಿ ಕಮ್ಮಿ ಆದ್ಮೇಲೆ ಒಂದು ಫಿಗರ್ ಆಗಿ ಕಾಣಿಸಿದ್ದು. ಸೊ ಅದಕ್ಕೆ ಕಾಕಾ ಕ್ಯಾರೆಕ್ಟರ್ ಅವ್ರು ಮಾಡಿರೋದು.
ಹ್ಮ್ ಮತ್ತೆ ಸುಮ್ಮನೆ ಮೋಟಿವೇಶನ್ ನಾವು ಕೊಡ್ಬೇಕಲ್ವಾ, ಮಂಜ ನಮಗ್ ಮೋಟಿವೇಶನ್
ಇವರು ಮೇಂಟೈನ್ ಮಾಡ್ತಾರೆ ಕಂಟಿನ್ಯೂ ಗಡ್ಡ ಈಗಲೂ ಮೇಂಟೈನ್ ಮಾಡ್ತಾರೆ.
ಅ- ಅವಾಗಿಂದ ಅದನ್ನೇ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ.
Oh, that uh,
ಇವ್ರು ಲಾಸ್ಟ್ ಅಲ್ಲಿ ಹೇಳ್ತಾರಲ್ಲ ಟ್ರೈಲರ್ ಅಲ್ಲಿ, ಏನ್ ಸರ್ ಅದು? ನಿ- ನಿಮಗೂ ಬೇರೆ ಜಾಸ್ತಿ ಹಾಕ್ಬಿಟ್ಟಿದ್ರು.
ಅಂದ್ರೆ ಅದು ಬೇಕಂತ ಇವನು ರಾಜ ಲವ್ ಮಾಡ್ತಾ ಇರ್ತಾನೆ, ಅದರಲ್ಲಿ ಇವರು ಸೂಪರ್ ಸ್ಟಾರ್ ಸೊ ಇವು
And fan ಕೂಡ.
ಹಾ, ಇವು ರಾಜ ಅವಳ ಫ್ಯಾನು. ಇನ್ನು ಇಂಡಸ್ಟ್ರಿಗೆ ಬಂದಿರ್ತಾನೆ ಅವಾಗ, ಇವನು ಹೀರೋ ಆಗ್ಬೇಕು ಬಂದಾಗ ಇವಳು ಆಲ್ರೆಡಿ ಸೂಪರ್ ಸ್ಟಾರ್, ರಾಜ ಫ್ಯಾನ್. ಸೊ ಇವನು ಕಾಲೇಜ್ ಡೇಸ್ ಇಂದ ಇವಳ ಲವ್ ಮಾಡ್ತಾ ಇರ್ತಾನೆ, Crush ಇರುತ್ತೆ.
Okay. ಓಕೆ
ಅವಳು ಗೊತ್ತೇ ಇರಲ್ಲ ಇವ್ನು ಯಾರಂತ. ಆವಾಗ ಅದಾದ್ಮೇಲೆ ರಾಣಿ ಸೂಪರ್ ಸ್ಟಾರ್ ಆಗ್ಬಿಡ್ತಾಳಲ್ಲ, ರಾಣಿ ಸೂಪರ್ ಸ್ಟಾರ್ ಆದ್ಮೇಲೆ ಇವಳಿಗೆ ಜಲಸಿ ಸ್ಟಾರ್ಟ್ ಆಗ್ಬಿಡುತ್ತೆ. ಆವಾಗ ಇವನ್ ರಾಜ ಮಾರುವೇಷ ಹಾಕೊಂಡು ಇವಳು ಲೈಫ್ ಎಂಟ್ರಿ ಆಗ್ತಾರೆ.
ಸೊ ಒಟ್ನಲ್ಲಿ ಪಟಾಯಿಸ್ತೀರಾ ಸರ್ ಆಮೇಲೆ?
ಆ,
ಅದು ಸಿನಿಮಾದಲ್ಲಿ ನೋಡ್ಬೇಕಪ್ಪ, ನೀವು ಹಿಂಗೆಲ್ಲ ಬಿಟ್ಕೊಟ್ಬಿಟ್ರೆ
ಅಲ್ಲ, ಅಲ್ಲ, ಅಲ್ಲಿ ಏನಕ್ಕೆ ಏನಕ್ಕೆ ಕೇಳಿದೆ ಅಂತಂದ್ರೆ ಟ್ರೈಲರ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ನೋಡಿದೆ.
ಹಾ. ಅದು ನೀವು ಪಟಾಯಿಸ್ತೀನಿ ಅಂತ ಅನ್ಕೊಂಡ್ರೆ ಫುಲ್ ಉಲ್ಟಾ. ಟ್ರೈಲರ್ ನಿಮಗೆ ಗೊತ್ತಾಗಿರುತ್ತಲ್ಲ.
ಅಲ್ಲ, ಅದ್ರಲ್ಲಿ ಹುಡುಗಿ ಪಾತ್ರನೇ ಇದ್ರಲ್ಲ.
So that is one of the interesting reveal points of the film.
ಒಂದಷ್ಟು ನಲವತ್ತು ತರ ಕಾಸ್ಟ್ಯೂಮ್ ಹಾಕ್ಸಿದೀನಿ ಅಂತ ಹೇಳಿದ್ರು. ಇಂಥ ಕಾಸ್ಟ್ಯೂಮ್ ಸ್ವಲ್ಪ ನನಗೇನೋ ಒಂಥರ ಮುಜುಗರ ತಂತು, ಅನ್ಕಂಫರ್ಟ್ ಫೀಲ್ ಆಯ್ತು ಅನ್ನೋದಿದ್ಯಾ?
ಆ ಮುಜುಗರ ಫೀಲ್ ಆಯ್ತು, not because someone is looking, ಆ ಥರದ್ದು ಮುಜುಗರ ಎಲ್ಲ.
Dress is heavy.
ಹಾ.
Lehenga.
ಅಂದ್ರೆ ಆ ಉಡುಗೆನ ತೊಟ್ಟು ಒಂದ್ ಎಂಟು ಗಂಟೆ ಕಾಲ ಶೂಟಿಂಗ್ ಮಾಡಬೇಕು ಅಂದಾಗ ಅನ್ಕಂಫರ್ಟ್ ಆಗಿದೆ.
ಹ್ಮ್
because ಆ ಥರದ ಉಡುಗೆ ನಾವು ಹಾಕಲ್ವಲ್ಲ ರೆಗ್ಯುಲರ್ ಹುಡುಗರಾಗಿ.
Correct.
ಸೊ ಯಾವ್ದೇ ಅದನ್ನ ಮೇಂಟೈನ್ ಮಾಡಬೇಕು. ಸೊ ಇವಾಗ ಹೆಂಗಿರ್ತಿತ್ತು ಅಂದ್ರೆ, ಸಿದ್ದು, ಸತೀಶ್, ಹರೀಶ್ ಅಂತ ನಮ್ಮ ಟೀಮಲ್ಲಿ ಇರ್ತಿದ್ರು ಪಾಪ. ಅದ್ರ ಜೊತೆಗೆ ಮಿಥುನ್ ಮತ್ತೆ ಚೇತನ್ ಅಂತ ಇದ್ರು. ಇವಾಗ ಇವರೆಲ್ಲ ಒಂಥರ ಬೆಳಗ್ ಬೆಳಗ್ಗೆ ವಾರಕ್ಕೆ ರೆಡಿ ಆದಂಗೆ ಬರೋರು ಪಾಪ. ಆ ಹಾಕಿಸ್ತಾ ಇದ್ದಿದ್ದು ಹೆಣ್ಮಗು ಡ್ರೆಸ್ಸೇ, ಬಟ್ ಫುಲ್ ವಾರಕ್ಕೆ ರೆಡಿ ಆದಂಗೆ ಬರೋರು ಪಾಪ. ಅಂದ್ರೆ ಯಾಕಂದ್ರೆ ಎರಡೂವರೆ ಮೂರು ಹಂಗೆ ನಾವು ಸೆಟಲ್ ಇರ್ತಾ ಇದ್ವಿ. ಹ್ಮ್ ಅಲ್ಲಿ ಫುಲ್ ಬಾಡಿ ಶೇವ್ ಶುರು ಅಲ್ಲಿಂದ, ಮತ್ತೆ ಕೊನೆಗೆ ಆಚೆ ಹೋಗ್ತಿದ್ದಿದ್ದು ನಾನೇ. ಸೊ ಅಲ್ಲಿವರೆಗೂ ಇವರೆಲ್ಲ ನಮ್ಮ ಜೊತೆನೇ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಮೇಕಪ್ ಮಾಡೋರಾಗ್ಲಿ, so every department used to work hand in hand with me at least as a character. So ಈ ಟ್ರಾನ್ಸ್ಫಾರ್ಮೇಶನ್ ಸಾಧ್ಯ ಆಗಕ್ಕೆ ಎಲ್ಲಾ ಡಿಪಾರ್ಟ್ಮೆಂಟ್ಸು ಕಾಂಟ್ರಿಬ್ಯೂಟ್ ಮಾಡಿದೆ. ಅಂಡ್ ಇವಾಗ ಈ ಯಾವುದೋ ಒಂದು ಕಾಸ್ಟ್ಯೂಮ್ ಅಲ್ಲಿ ಒಂದು ಪರ್ಟಿಕ್ಯುಲರ್ ಲುಕ್ ಬರಬೇಕು, ಅದು ಡಾನ್ಸ್ ಸೀಕ್ವೆನ್ಸ್ ಅಲ್ಲಿ ಬಂದಾಗ ಬೇರೆ ತರ ಕಾಣಬೇಕು.
ಹ್ಮ್.
ಸೊ ಈ ತರ ಪರ್ಟಿಕ್ಯುಲರ್ಸು ಇದೆ. ಅಂಡ್ ಆಬ್ವಿಯಸ್ಲಿ ಒಂದು ಕಲರ್ ಥೀಮ್ ಇದೆ. All of those things will matter.
Hmm hmm
ನಾವು ಡಿಜಿಟಲ್ ಮೇಕಪ್ ಕೂಡ ಮಾಡಿಸಿದೀವಿ ಇದರಲ್ಲಿ.
ಡಿಜಿಟಲ್ ಮೇಕಪ್ ಅಂದ್ರೆ?
ಡಿಜಿಟಲ್ ಮೇಕಪ್ ಅಂತಂದ್ರೆ ಈಗ ದೊಡ್ಡ ದೊಡ್ಡ ಈಗ ಬಾಹುಬಲಿ ಅಂತ ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿಗೆ ಈಗ ನೀವು ಸ್ವಲ್ಪ ಹೊಟ್ಟೆ ದಪ್ಪ ಇದ್ರೆ ಆ ಡಿಜಿಟಲ್ ಮೇಕಪ್ ಅಲ್ಲಿ ಅದನ್ನ ನೀವು ಸಿಕ್ಸ್ ಪ್ಯಾಕ್ ಮಾಡ್ಬಿಡ್ಬೋದು.
Okay,
ಆಮೇಲೆ ಏಜ್ ಆಗಿದ್ರೆ ಕಣ್ಣ ಹತ್ರ ಎಲ್ಲ ಅದೆಲ್ಲ ವರ್ಕ್ ಮಾಡಿ ಚೆನ್ನಾಗಿ ಕಾಣೋ ಥರ ಮಾಡ್ತಾರೆ ನಿಮಗೆ.
ನೈಸ್. ಓ, ಟೆಕ್ನಿಕಲಿ ತುಂಬಾ ಇಂಪ್ರೂವ್.
ಹಾಂ ಹಾಂ ಚೆನ್ನಾಗಿ ಕಾಣೋ ಥರ. ಸೊ ಅದು ತುಂಬ ಎಕ್ಸ್ಪೆನ್ಸಿವ್.
ಹ್ಮ್ ಹ್ಮ್
ಸೊ ನಮ್ಮ ಥರ ಹೊಸ ಮೂವಿಗೆ ಆ್ಯಕ್ಚುಲಾಗಿ ತುಂಬ ತುಂಬ ಎಕ್ಸ್ಪೆನ್ಸಿವ್.
They do half, half only digital makeup, no.
ಎಸ್.
ದೊಡ್ಡ ದೊಡ್ಡ ಅಂದರೆ ಈಗ ಬಾಹುಬಲಿ ಅಂದರೆ ಇಮ್ಯಾಜಿನ್ ಮಾಡಿ, ಆ ಥರದವ್ರಿಗೆ ಅದು ಮಾಡಿಸ್ಬೋದು.
ಹ್ಮ್ ಹ್ಮ್
ಬಟ್ ನಾವು ಅದನ್ನು ಕನ್ನಡದಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀವಿ ನಮ್ಮ ರಾಣಿ ಲುಕ್ಗೆ.
ಹ್ಮ್ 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 ಹ್ಮ್
ಸೊ ಏನಂತಂದರೆ ಎಲ್ಲ ಮೇಕಪ್ ಮಾಡಿದ ಮೇಲೂ ಕೂಡ ಇನ್ನೂ ಸ್ವಲ್ಪ ಓರೆ ಕೋರೆಗಳಿರುತ್ತೆ, ಅದು ಹಂಗೆ ಬರಬಾರ್ದು.
ಹ್ಮ್ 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 ಹ್ಮ್
ಈಗ heroine, top one heroine of the industry ಅಂತ ಕಾಣ್ತಾಳೆ ಅಂತಂದಾಗ ಇವನ್ ಕಾಮಿಡಿ ಆದರೂ ಕೂಡ ಅದು ನೋಡಿದಾಗ ಜನ ವಾವ್ ಅನ್ಬೇಕು, ಜಸ್ಟಿಫೈ ಅನಿಸ್ಬೇಕು ಅದಕ್ಕೆ, ಕರೆಕ್ಟು ಹಂಗೆ ಕಾಣ್ತಾ ಇದ್ದಾಳೆ ಅಂತ.
hmm ಹ್ಮ್ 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 ಹ್ಮ್
ಸೊ ಆ ಒಂದು ಇದನ್ನ ಅಚೀವ್ ಮಾಡೋದಕ್ಕೋಸ್ಕರ ನಾವು ಡಿಜಿಟಲ್ ಮೇಕಪ್ ಕೂಡ ಮಾಡಿಸಿ, ಅದೇ ನಮಗೆ ಆರು ತಿಂಗಳು ವರ್ಷಗಳ ಗಟ್ಟಲೆ ಎಳೀತು.
ಹ್ಮ್ ಹ್ಮ್
ಸೊ ನಮ್ಮ ಮೈಸೂರವರೊಬ್ಬರು ಮಾಡಿದ್ದಾರೆ, ಕರೀಮ್ ಅಂತ, ಅವರು ಅವ್ರ ಟೀಮ್ ಎಲ್ಲ ಮಾಡಿ ಅದ್ರ ಮೇಲೆಲ್ಲ ತುಂಬ ವರ್ಕ್ ಮಾಡಿದ್ವಿ ನಾವು. ಸೊ ಅಂದರೆ ಟೆಕ್ನಿಕಲಿ ಎಕ್ಸಲೆಂಟ್ ಅಂತ ಅನಿಸ್ಬೇಕು ಎಲ್ಲ ಆ್ಯಂಗಲಿಂದ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನೀವು ಕೇಳಿದ್ರಲ್ವಾ ಆವಾಗ ಬಂದಾಗ ಇದು ಏನಾದ್ರು ಟಚ್ ಮಾಡಿದ್ದೀರಾ, ಅದೇ ಟಚ್ ಅಂದರೆ ಡಿಜಿ ಡಿಜಿಟಲ್ ಮೇಕಪ್ ಆ ಟಚ್ ಮಾಡಿದ್ದೀವಿ With makeup.
ಓಕೆ. Hmm hmm
so ಅದು
ಬ್ರೋ, ನಿಮ್ಮ ಲೈಫಲ್ಲಿ ಬೆಸ್ಟ್ ಒಬ್ಬ ನನ್ನ ಫ್ರೆಂಡ್ ಹಿಂಗಿದ್ದ, ಅವ್ನು ನಾನು ಹಿಂಗೆ ಮಾಡಿದ್ದೀನಿ ಅಂತಂದ್ರೆ ಏನಾದರೂ ಇದೆಯಾ
ನಾ ನಾನು ಅವನಿಗೆ ಮಾಡಿದ್ದೀನಿ ಅಂತನಾ?
ಹೆಲ್ಪ್?
ಅದೇ ಹೆಲ್ಪೆ ಇಲ್ಲ, ತುಂಬಾ ಜನ ಇದ್ದಾರೆ. ಅಂದ್ರೆ ಫ್ರೆಂಡ್ಸ್ಗೆ ನಾನು ಫ್ರೆಂಡ್ಸಲ್ಲಿ ಹೆಲ್ಪ್ ಮಾಡೋದು ಹೇಳ್ಕೊಬಾರ್ದು, ಸಿನಿಮಾಲ್ ಮಾತ್ರ ಅಲ್ಲ.
ಅಂದ್ರೆ ಆ ಒಂದು ಒಂದು ಯಾ ಎಷ್ಟು ಎಷ್ಟು ಜನ ಗ್ಯಾಂಗ್ ಇದೆ ನಿಮ್ದು ಫ್ರೆಂಡ್ಸ್ಗಳು?
ನಮ್ದು ಮೈಸೂರದೊಂದು ಗ್ಯಾಂಗ್ ಇದೆ, ಇಲ್ಲೇ ಬಂದು ಹಾಸ್ಟೆಲ್ ಹುಡುಗರು ಸಿನಿಮಾದೊಂದು ಗ್ಯಾಂಗ್ ಇದೆ, ಎರಡು ಗ್ಯಾಂಗ್ ಇದೆ, ಬೆಂಗಳೂರು ಮೈಸೂರು.
ಹ್ಮ್ ಹ್ಮ್ ಓಕೆ,
ನಾವೊಂಥರ ಮೈಸೂರು ಮಾಲು ಬೆಂಗಳೂರು ಬುಲ್ ಇದೆ, ಮೈಸೂರು ಮಾಲು ಬೆಂಗಳೂರು ಬುಲ್ಲು,
ಇನ್ನೊಂದ್ಸರಿ ಹೇಳಿ. ಮೈಸೂರು ಮಾಲು ಬೆಂಗಳೂರು ಬುಲ್ಲು ಅಂತ. ಓಕೆ ಓಕೆ ಈ ಫ್ರೆಂಡ್ಸ್ ಅನ್ನೋದು ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ?
ಎರಡು ಕಡೆನೂ ಇದೆ. ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಅಂದ್ರೆ ನಿಮಗೆ ತುಂಬಾ ಈಸಿಯಾಗಿ ಸಿಗೋದು ಫ್ರೆಂಡು ನಿಮ್ಮೆಲ್ಲ ಎಮೋಷನ್ಸ್ಗೆ, ಆಮೇಲೆ ನಿಮ್ಮ ದುಃಖಕ್ಕೆ, ಖುಷಿಗೆ, ನಿಮ್ಮ ಅಚೀವ್ಮೆಂಟ್ಗೆ, ಎಲ್ಲಿ ಕೆಲವು ಯಾರ ಹತ್ರ ಹೇಳ್ಕೊಳ್ಳೋದಾಗ್ತಿರೋದು ಫ್ರೆಂಡ್ ಹತ್ರನೇ ಹೇಳಕ್ ಸಾಧ್ಯ.
ಹ್ಮ್ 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 ಹ್ಮ್
ಲವ್ ಆಗಿರ್ಬೋದು ಎಲ್ಲ, ಅಂದ್ರೆ ಫ್ರೆಂಡ್ ಎ ಟು ಝೆಡ್ ಇಲ್ಲ ಫ್ರೆಂಡ್.
ಹ್ಮ್ ಸೊ ಈ ಸಿನಿಮಾದಲ್ಲೂ ಅವ್ರು ಏನೇ ಕಷ್ಟ ಇದ್ರು ನಿಮ್ಮ ಹತ್ರನೇ ಫಸ್ಟ್ ಬಂದು ಹೇಳ್ಕೊಳೋದು.
ಹಾಂ, ಕಷ್ಟ ಬಂದ್ರೆ ಹೇಳ್ಕೊತಾರೆ, ಸಾಲ್ವ್ ಮಾಡಿದ್ದೀನಿ, ಒಂದು ರೇಂಜಿಗೆ ಸಾಲ್ವ್ ಮಾಡಿದ್ದೀನಿ.
ಸಾಲ್ವ್ ಮಾಡಿದ್ದೀರಾ? ಹ್ಮ್
ಬಟ್ ಇವಾಗ ಕಷ್ಟ ಹೇಳ್ಕೊಂಡು ಕಷ್ಟ ತಗೊಂಡಿದ್ದೀನಿ, ಬರೀ ಹೇಳ್ಕೊಂಡಿಲ್ಲ, ಕಷ್ಟ ಕೊಟ್ಟಿದ್ರೆ ವಾಪಸ್ ರಿಟರ್ನ್ ಹಂಗೆ, ಆ ಥರ take and policy.
ಹ್ಮ್ Take in policy. Okay, ಒಂದು ಟ್ರೈಲರ್ ನೋಡ್ತಿದ್ದಾನೆ, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತ ನನಗಂತೂ ಅನಿಸ್ತಾ ಇದೆ. ಆಮೇಲೆ ಇನ್ನೊಂದಷ್ಟು ಸರ್ಪ್ರೈಸ್ ಎಲಿಮೆಂಟ್ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಆಮೇಲೆ ನಲ್ವತ್ತು ಕಾಸ್ಟ್ಯೂಮ್ ಹೆಂಗ್ ಕಾಣಿಸ್ತಾರೆ ನಂಗಂತೂ ಗೊತ್ತಿಲ್ಲ ಸರ್, ಬಟ್ ನೋಡಕ್ ನನಗಂತೂ ಒಂದಷ್ಟು ಕ್ಯೂರಿಯಸ್ ಇದೆ.
Definitely.
ಅಂಡ್ ಫೆಬ್ರವರಿ ಏಳನೇ ತಾರೀಕು ಬರ್ತಾ ಇದ್ದೀರಾ, ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ.
ಕರೆಕ್ಟ್.
ಆಮೇಲೆ ಜನಗಳಿಗೆ ಇನ್ವಿಟೇಷನ್ ಕೊಡೋದಾದ್ರೆ ಸರ್ ನಿಮ್ಮಿಂದನೇ ಶುರು ಮಾಡ್ತೀನಿ.
ಹಾನೆಸ್ಟಾಗಿ ಮಾಡಿದ್ದೀವಿ ಅಂತ ಅವ್ರಿಗೆ ಅನ್ಸಿದ್ರೆ ಅವ್ರಿಗೊಂದು ಹಾನೆಸ್ಟಿ ಇರುತ್ತೆ.
ಹ್ಮ್ ಹ್ಮ್
ಏನೋ ಒಂದು ಒಳ್ಳೆ ಸಿನಿಮಾನ, ಒಂದು ಒಳ್ಳೆ ಆರ್ಟ್ ಪೀಸ್ನ, ಆರ್ಟ್ ಫಾರ್ಮ್ನ ಪ್ರಮೋಟ್ ಮಾಡಬೇಕು ಅನ್ನೋದು basic honesty as a human being ಅಲ್ವಾ. ಅದು ಇದ್ದರೆ ಅವ್ರು ಡಿಸೈಡ್ ಮಾಡ್ತಾರೆ ಫಿಲಮ್ ಬರಬೇಕಾ ಅಥವಾ ನಾನು ಮೊಬೈಲಲ್ಲೇ ನೋಡಬೇಕಾ ಅಂತ.
ಹ್ಮ್
ಈಗ ಒಂದು ಒಳ್ಳೆ ಸುಂದರವಾದ ಕಲಾಕೃತಿನ ನೀವು ಒಂದು ಒಂದು ಶೋರೂಮಲ್ಲಿ ನೋಡಿದ್ರಿ ಪೇಂಟಿಂಗಲ್ಲಿ, ನೀವು ಅದನ್ನು ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡ್ಬಿಟ್ಟು ತೊಗೊಂಬಂದು ಹಾಕೋಬೋದು ಮನೆಯಲ್ಲಿ, ಕದ್ಬಿಟ್ಟು ಹಾಕೊಂಬರ್ಬೋದು. ಅದು ಡಿಪೆಂಡ್ಸ್ ಆನ್ ನಿಮ್ಮ ಮಾರಲ್ ಮೇಲೆ ಅಲ್ವಾ, ನೈತಿಕ ಪ್ರಜ್ಞೆ ಮೇಲೆ ನಿಂತಿರುತ್ತೆ. ಅದನ್ನ ಯಾರಿಗೂ ಕಲ್ಸೋಕ್ಕಾಗಲ್ಲ ಯಾರೂ. ಇವತ್ತು ತುಂಬ ಬೇರೆ ಲೆವೆಲಲ್ಲಿ ಇದೆ ಸ್ಟೂಡೆಂಟ್ಸು ಅಷ್ಟೇ, ಎಲ್ಲರೂ ಬೇರೆ ಲೆವೆಲ್ಗೆ ಇದ್ದಾರೆ.
ಹ್ಮ್
ಯಾರಿಗೂ ಬುದ್ಧಿ ಹೇಳಿ ನಮ್ಮ ಫಿಲಮ್ ಬನ್ನಿ ಬನ್ರಪ್ಪ ಪ್ಲೀಸ್ ಅವೆಲ್ಲ ಹೊರಟೋಯ್ತು. ಅವ್ರಿಗೆ ಅನ್ಸಿದ್ರೆ ನಾವು ಮಾಡಿದೀವಿ ಏನೋ ಡಿಫ್ರೆಂಟಾಗಿ, ನಾವು ಸಪೋರ್ಟ್ ಮಾಡಿದ್ರೆ ಒಂದಷ್ಟು ಜನ ಒಳ್ಳೆ ಫಿಲಮ್ಸ್ ಮಾಡ್ತಾರೆ ಅಂತ ಅವ್ರಿಗೆ ಅನ್ಸಿದ್ರೆ ಅವ್ರು ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ ಅಷ್ಟೇ.
ಹ್ಮ್
ಅಂದರೆ ಅವಾಗ ಇನ್ನೂ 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 ಹಂಗೆ ಹಾಳಾಗ್ತಾ ಹೋಗುತ್ತೆ. ಅದಕ್ಕೆ ಎಲ್ಲರೂ ಎಲ್ಲರೂ ರೆಸ್ಪಾನ್ಸಿಬಲ್ ಆಗ್ತೀವಿ, ಅವರು ರೆಸ್ಪಾನ್ಸಿಬಲ್ ಆಗ್ತಾರೆ, ನಾವು ರೆಸ್ಪಾನ್ಸಿಬಲ್ ಆಗ್ತೀವಿ.
ಓಕೆ
ನಾವು ನಮ್ಮ ಕೈಲಾಗಿದ್ದು ಮಾಡಿದ್ವಿ, ಸೊ ಅವ್ರು ಅವ್ರ ಡಿಸಿಷನ್ ಅವ್ರು ತಗೋಬೇಕು.
ಹ್ಮ್ ಎಸ್ ಎಸ್ ನೀವು
ನಮ್ಮ ಡೈರೆಕ್ಟರ್ ಹೇಳ್ದಾಗೆ ಇಷ್ಟ ಆದರೆ ಬಂದು ನೋಡಿ, ಇಲ್ಲ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಬಿಂದಾಸಾಗಿ ನಕ್ಕೊಂಡು ಒಂದು ಎಂಟರ್ಟೈನ್ಮೆಂಟ್ ತೊಗೊಂಡು ಆರಾಮ್ಸೆ ಖುಷಿ ಖುಷಿಯಾಗಿ ಹೋಗ್ಬೋದು.
ಹ್ಮ್ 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 ಎಸ್, ಸೂಪರ್. ನಿಮ್ ಕಡೆಯಿಂದ ಒಂದು invitation.
Yes. Please watch the movie on seventh in theaters. I'm sure you'll love Mister Rani.
Mister Rani, yes, Mister Miss Rani, Miss Rani ಅನ್ಬೇಕಾ mister Rani ಅನ್ಬೇಕಾ?
Mister
Cinema ನೋಡಾದ್ಮೇಲೆ decide ಮಾಡೋಣ ಅಂತ.
ಈ ಪ್ರಶ್ನೆಗೆ ಸಿನಿಮಾ ನೋಡೋದ್ಮೇಲೆ ನಿಮಗೆ ಉತ್ತರ ಸಿಗುತ್ತೆ. ಇದೇ ಫೆಬ್ರವರಿ ಏಳನೇ ತಾರೀಕು ಒಂದು ನಗೆಯ ಹಬ್ಬವನ್ನ ನಿಮ್ಮೆಲ್ಲರ ಹತ್ತಿರದ ಚಿತ್ರಮಂದಿರಗಳಿಗೆ ನಾವು ತರ್ತಾ ಇದ್ದೀವಿ. Mr. Rani ಬಂದಲ್ಲಿ ಕೂತ್ಕೊಂಡು ನೋಡಿದಾಗ ನಿಮಗೆ action yes, emotion yes, comedy yes, definitely little bit of heart you know heart trouble yes. So ಇದೆಲ್ಲ ಅಂಶಗಳನ್ನು ಇಟ್ಕೊಂಡಂಥ ಒಂದು ಸಿನಿಮಾ, ಒಂದು ಕಂಪ್ಲೀಟ್ ಎಂಟರ್ಟೈನರ್. ನಿಮ್ಮ ಸುತ್ತಮುತ್ತಲಿನ ಗೆಳೆಯರನ್ನು ಕರ್ಕೊಂಡು ಬಂದು ಅಥವಾ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಬಂದು ಕೂತು ಎಂಜಾಯ್ ಮಾಡ್ಕೊಂಡು ಹೋಗಬಹುದು ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತಿದ್ದೀನಿ. ನೀವೆಲ್ಲರೂ you blessed me with your love. ಬೇರೆ ಬೇರೆ ಪಾತ್ರಗಳಿಗೆ ಇಲ್ಲಿವರೆಗೂ ಈ ಪಾತ್ರ ಮಿಸ್ಟರ್ ರಾಣಿನ ಇನ್ನೂ ಸ್ವಲ್ಪ ವಿಭಿನ್ನವಾಗಿ ಮಾಡೋ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಇಡೀ ತಂಡ ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರುವಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ನೋಡಿ, ನಿಮ್ಮ ಕಮೆಂಟ್ಸ್ನ ತಿಳಿಸಿ. Thank you.
Yes yes thank you thank you so much Mister Rani team. ಇಷ್ಟೊತ್ತು ಫಿಲ್ಮ್ ಬೀಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರೆ ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡೋದಕ್ಕೆ.
Thank you.
And thank you so much, all the best. Thank you thank you thank you thank you.
Thank you ನಿಮಗೂ ಕೂಡ.
Yes, ನೋಡಿದ್ರಲ್ಲ ಮೂವಿ ಟೀಮ್ ನ ಆ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇದೇ ಫೆಬ್ರವರಿ ಏಳನೇ ತಾರೀಕು ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಬರ್ತಾ ಇದೆ. ಅದರಲ್ಲೂ ಕೂಡ ತೊಂಬತ್ತೊಂಬತ್ತು ರೂಪಾಯಿ ಟಿಕೆಟ್ ರೇಟ್ ಕೂಡ ಕಮ್ಮಿ ಮಾಡಿದ್ದಾರೆ. ಸೊ ಇದಕ್ಕಿಂತ ಮತ್ತೊಂದು ಒಳ್ಳೆ ವಿಷಯ ಬೇರೆ ಯಾವ್ದಿಲ್ಲ. ಮೋಸ್ಟ್ಲಿ ಗೊತ್ತಿಲ್ಲ, ಇದರಿಂದ ಮತ್ತೆ ಮುಂದಿನ ಮುಂದೆ ಬರುವಂತ ಒಂದಷ್ಟು ಸಿನಿಮಾಗಳ ಟಿಕೆಟ್ ಪ್ರೈಸ್ ಕೂಡ ಕಡಿಮೆ ಆಗ್ಬೋದನ್ನ ಗೊತ್ತಿಲ್ಲ, ಅದನ್ನ ವೇಟ್ ಮಾಡೋಣ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.